ಎಲ್ಲರಿಗೂ ನಮಸ್ಕಾರ. Welcome back to my new vlog. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೇನೆ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ. ಇವತ್ತು ತಿಂಡಿ ಎಲ್ಲ ತಿಂದಾಗಿ ಸ್ಕೂಲಿಗೆ ಹೊರಟದ್ದು. ಬಾ. ಇವತ್ತು ಮಳೆ ಇಲ್ಲ, 2 ದಿನ ಆಯಿತು. ಸ್ವಲ್ಪ ಬಿಸಿಲಿದೆ, ಮಳೆ ಕಡಿಮೆ ಆಗಿದೆ. ಹೋಗುವ. ನೋಡಿ, ಇವತ್ತು ನಿನ್ನೆ ಕೂಡ ಇವತ್ತು ಕೂಡ ಬಿಸಿಲಿತ್ತು, ಮಳೆ ಇಲ್ಲ. ನಾವು ನೇಜಿ ಹಾಕಿದ್ದೇವೆ, ಮಳೆ ಇಲ್ಲ. 2 ದಿನ ಆಯಿತು ಮಳೆ ಇಲ್ಲ. ಹೀಗಾದರೆ ಇದು ಒಳ್ಳೆಯದಾಗೋದಿಲ್ಲ. ಇದಕ್ಕೆ ನೀರು ನಾವು ಪೈಪಲ್ಲಿ ಬಿಡಬೇಕಾಗ್ತದೆ. 2 ದಿನ ಆಯಿತು ಮಳೆ ಇಲ್ಲ, ಬಿಸಿಲು ಬಂದಿದೆ. ಇವಾಗ ಕೂಡ ಬಿಸಿಲುಂಟು. ನೋಡಿ, ನಮ್ಮ ಮೋಟ್ರು ಸರಿಯಾಗಿದೆ, ಅದಕ್ಕೆ ಇದನ್ನು ಜಾಯಿಂಟ್ ಮಾಡಬೇಕು. ಫಿಟ್ಟಿಂಗ್ ಎಲ್ಲ ಮಾಡ್ತಾ ಇದ್ದಾರೆ ನನ್ನ ಹಸ್ಬೆಂಡ್. ನನ್ನ ಮಗಳು ಡಾಲ್ ಒಂದು ಇಲ್ಲಿ ತಂದು ಕೂರಿಸಿದ್ದಾಳೆ ನೋಡಿ, ಆಟ ಆಡಲಿಕ್ಕೆ. ಎಂತ? ಇಲ್ಲ. ಸ್ಕೂಲಿಂದ ಬಂದಾಯಿತು, ಸ್ವಲ್ಪ ಶೀತ ಆಗಿದೆ. ಅದು ಬೋರ್ಡ ಒರೆಸುವಾಗ ಡಸ್ಟ್ ಎಲ್ಲ ಹೋಗಿ ಸ್ವಲ್ಪ ಅಲರ್ಜಿ ಆಗಿದೆ. ಹಾಗೆ ಕಣ್ಣೆಲ್ಲ ಚಿಕ್ಕ ಚಿಕ್ಕದಾಗಿದೆ ಶೀತಕ್ಕೆ. ಇನ್ನು ಬಟ್ಟೆ ಒಗಿಬೇಕು. ಬಟ್ಟೆ ಒಗೆದು ಮತ್ತೆ ರಾತ್ರಿ ಅಡುಗೆ ಎಲ್ಲ ಮಾಡೋದು. ಈ ಪೈಪ್ ಫಿಟ್ಟಿಂಗ್ಸ್ ಅದೆಲ್ಲ ಕೆಲಸ ಇದ್ದರೆ ನಾವೇ ಮಾಡಿಕೊಳ್ಳೋದು. ಚಿಕ್ಕ ಪುಟ್ಟ ಕೆಲಸ ಎಲ್ಲ ಮಾಡಲಿಕ್ಕೆ ಬರ್ತದೆ ನನ್ನ ಹಸ್ಬೆಂಡಿಗೆ, ಅವರೇ ಮಾಡ್ತಾರೆ. ಆತಿನ ಬಟ್ಟೆ ಹೋಗಿ ಸೊಳ್ಳೆ. ಎಷ್ಟು ನೀರು ಫುಲ್ ಆಯ್ತು ಈಗ? ನಿನ್ನೆ ಮೇಲಿದ್ದಿತ್ತು, ಮಳೆ ಇಲ್ಲಲ್ಲ, ಮತ್ತೆ ಕಮ್ಮಿ ಆದ್ದಲ್ಲ. ನೋಡಿ, ನಾವೀಗ ಮಾವಿನ ಹಣ್ಣು ಎಲ್ಲವನ್ನ ಉಪ್ಪಿಗೆ ಹಾಕಿ ಇಡ್ತಾ ಇದ್ದೇವೆ. ಇದನ್ನು ಮತ್ತೆ ತೆಗೆದು ಸಾರು ಮಾಡ್ಲಿಕ್ಕೆ ಆಗ್ತದೆ. ಇದೆಲ್ಲ ಹಣ್ಣಾಗಿದೆ. ಇದನ್ನೆಲ್ಲ ನೀಟಾಗಿ ಒರೆಸ್ಬೇಕು, ತೊಳಿಬಾರ್ದು. ನೀಟಾಗಿ ಒರೆಸಿ ನಂತರ ಇದನ್ನು ನೋಡಿ, ಉಪ್ಪು ನೀರೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೇವೆ, ಡಬ್ಬಿಗೆ ಹಾಕಿ ಇಟ್ಕೊಂಡಿದ್ದೇವೆ ಎಲ್ಲ. ಈಗ ಅದನ್ನು ಇದಕ್ಕೆ ಹಾಕಬೇಕು. ನೋಡಿ, ಉಪ್ಪು ನೀರನ್ನು ಕುದಿಸಿ ಆರಿಸಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೇವೆ. ಇದಕ್ಕೆ ಈಗ ಮಾವಿನ ಹಣ್ಣನ್ನು ಹಾಕುದು. ಇದೊಂದು 5-6 ತಿಂಗಳು ಯೂಸ್ ಮಾಡ್ಬೋದು. ನಾವು ಬೇಕಾದಾಗ ತೆಗೆದು ಇದನ್ನು ಸಾರು ಮಾಡ್ಲಿಕ್ಕೆ ಆಗ್ತದೆ. ಇನ್ನು ಮಾವಿನ ಹಣ್ಣಿನ ಸೀಸನ್ ಮುಗೀತದೆ. ಆವಾಗ ಮಾವಿನ ಹಣ್ಣು ಬೇಕಂದ್ರೂ ಕೂಡ ನಮಗೆ ಸಿಗುವುದಿಲ್ಲ. ಹೀಗೆ ನಾವು ಹಣ್ಣುಗಳನ್ನು ಉಪ್ಪಿಗೆ ಹಾಕಿ ಇಟ್ಕೊಂಡ್ರೆ ಮಾವಿನ ಹಣ್ಣನ್ನು ನಮಗೆ ಬೇಕಾದಾಗ ಇದರ ಪದಾರ್ಥ ಮಾಡ್ಬೋದು. ಎಲ್ಲ ನಾವು ನೀಟಾಗಿ ಒರೆಸಿದ್ದೇವೆ. ಒರೆಸಿ ಹಾಕಬೇಕು, ತೊಳಿಬಾರ್ದು.
ಸಾಕು.
ಸಾಕು. ಮತ್ತೆ ಉಳಿದದ್ದು ಇನ್ನೊಂದು ಡಬ್ಬಿಗೆ ಹಾಕುವ. ಮೇಲಿಂದ ಸ್ವಲ್ಪ ಹೀಗೆ ಉಪ್ಪು ನೀರನ್ನು ಹಾಕಬೇಕು. ನೋಡಿ, ಫುಲ್ ಉಪ್ಪು ನೀರಲ್ಲಿ ಮುಳುಗಿ ಇರಬೇಕು. ಇದೆಂತ ಸಹ ಹಾಳಾಗುದಿಲ್ಲ, ಒಂದು 5-6 ತಿಂಗಳು ಒಳ್ಳೇದಿರ್ತದೆ. ನೋಡಿ, ಮತ್ತೆ ಉಳಿದದ್ದೆಲ್ಲ ಈ ಡಬ್ಬಿಗೆ ಹಾಕಬೇಕು.
ಸಾಕಲ್ಲ? ಅದಕ್ಕೊಂದು.
ಶೀತ ತುಂಬ ಜಾಸ್ತಿ ಆಗಿದೆ. ಸಂಜೆ ಆಗ್ತಾ ಆಗ್ತಾ ಅದು ಜಾಸ್ತಿ ಆಗುದು. ನಮ್ಮ ಟ್ಯಾಬ್ಲೆಟ್ ತಗೊಳ್ಬೇಕು. ಟ್ಯಾಬ್ಲೆಟ್ ತಗೊಂಡು ಮಲಗುದು. ಊಟ ಎಲ್ಲ ಆಯಿತು. ಇದು ನನ್ನ ಇವತ್ತಿನ ವ್ಲಾಗ್. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ನನಗೆ ತಿಳಿಸಿ. ಹಾಗೆ ಹೊಸಬರು ನನ್ನ ಚಾನಲನ್ನು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. ಇನ್ನೊಂದು ಹೊಸ ವ್ಲಾಗ್ನೊಂದಿಗೆ ನಾಳೆ ಸಿಗುತ್ತೇನೆ. ಎಲ್ಲರಿಗೂ ಧನ್ಯವಾದಗಳು.